Yeah. Hi guys, we are in metro.
Hi, hello, welcome back to SiriPariVlogs. ಇವತ್ತಿನ ವ್ಲಾಗ್ ಬಂದು ಕಡಲೆಕಾಯಿ ಪರ್ಸೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಾಯಿತು, ಕಡಲೆಕಾಯಿ ಪರ್ಸೆನಲ್ಲಿ ಏನೇನೆಲ್ಲ ತೊಗೊಂಡೆ, ಹೇಗೆ ಎಂಜಾಯ್ ಮಾಡಿದೆ, ಅಥವಾ ದಿನ ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ ಎಲ್ಲನೂ ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಚಾನೆಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಕಡಲೆಕಾಯಿ ಪರ್ಸೆಗೆ ಹೋಗೋದು ಮಧ್ಯಾಹ್ನ ಆಗಿದ್ರಿಂದ ಇವತ್ತು ಗುರುವಾರ ಬೇರೆ ಅಂತ ಫಸ್ಟ್ ಹೇರ್ಸ್ಗೆ ಹಿಮಾಲಯನ್ ಪ್ರೋಟೀನ್ ಕ್ರೀಮ್ನ ಹಚ್ಕೊಂಡೆ. ನಿಮ್ಗೆ ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಕಳಿಸ್ತೀನಿ, ಅಥವಾ ನೀವು ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಇದನ್ನ ರೂಟ್ಸ್ ಮತ್ತೆ ಹೇರ್ ಫುಲ್ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ನಾನು ನೆನೆಯಕ್ಕೆ ಬಿಟ್ಬಿಡ್ತೀನಿ. ಒಂದು five to ten minutes hair massage ಮಾಡ್ಕೊತೀನಿ. ಇದು ನಿಜವಾಗ್ಲೂ ಚೆನ್ನಾಗಿದೆ ರಿಸಲ್ಟು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ಎಲ್ಲಿ ಸಿಗತ್ತೆ ಅಂತ, ಅಥವಾ ಆನ್ಲೈನಲ್ಲೂ ಸರ್ಚ್ ಮಾಡ್ಕೋಬೋದು. ಮೊದಲನೇ ಕೆಲಸ ನೆಲ ಒರೆಸಿದ್ದು. ಆ್ಯಕ್ಚುಲಿ ನೆಲ ಒರೆಸ್ಬೇಕಾದ್ರೆ ಅರ್ಶಿನ ಪುಡಿ ಮತ್ತೆ ಉಪ್ಪು ಹಾಕೋತೀನಿ. ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಹಾಕಿ, ಇದು ನಾನೇ ಹಾಕಿರೋ ಎಲೆ ಗಿಡ ಒಂದ್ ಮೂರ್ನಾಲ್ಕು ಸರ್ತಿ ಕಲ್ಶಕ್ಕೂ ಇಟ್ಟಿದ್ದೀನಿ, ದೇವ್ರಿಗೆ ಎಲೆ ಅಡಿಕೆನೂ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ರಂಗೋಲಿ ಎಲ್ಲ ಹಾಕಿದಾದ್ಮೇಲೆ ದೇವ್ರ ನೈವೇದ್ಯಕ್ಕೆ ಯಾವಾಗ್ಲೂ ಅವಲಕ್ಕಿ ಮಾಡ್ಕೋತೀನಿ. ಎಲೆ ಅಡಿಕೆ ಒಂದ್ ಫ್ರೂಟ್ ಇಡ್ತೀನಿ, ಅದ್ರ ಜೊತೆನಲ್ಲಿ ಅವಲಕ್ಕಿ, ಆ, ಕಾಯಿ ತುರಿ, ಸಕ್ಕರೆ ಇದ್ದರೆ ಸಕ್ಕರೆ, ಇಲ್ಲಾಂದ್ರೆ ಬೆಲ್ಲ ಆ ಥರ. ಆ್ಯಂಡ್ ಪೂಜೆ ಮಾಡಿದ ತಕ್ಷಣ ಹಸುವಾಗ್ತಿರುತ್ತಲ್ಲ ಅಂದ್ಬಿಟ್ಟು ಒಂದ್ ಅರ್ಧ ಪಪ್ಪಾಯನು ಕಟ್ ಮಾಡಿ ಎತ್ತಿಟ್ಕೊಂಡೆ. ಪೂಜೆ ಮಾಡಿ ರೆಡಿ ಆಗ್ತಿದ್ದೀನಿ.
ನಿಮ್ಗೆ ಯಾವುದೇ ಪ್ರಾಡಕ್ಟ್ಸ್ ಲಿಂಕ್ ಬೇಕಿದ್ದರೂ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಾನು ನಿಮಗೆ ಲಿಂಕ್ದು ಪ್ರಾಡಕ್ಟ್ಸ್ನ ಮೆನ್ಷನ್ ಮಾಡ್ತೀನಿ ಅಥವಾ ಲಿಂಕ್ನ ಕಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಫೇಸ್ ಸಿರಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈಗ ತಾನೇ ಗುರುವಾರದ ವಾರ ಮಾಡಿ ಪೂಜೆ ಮಾಡಿ ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. Because ನಾನು ಗ ಕಡಲೆಕಾಯಿ ಪರ್ಸೆಗೆ ಗಣೇಶ ಅಂತ ಇದ್ದೀನಿ ಸ್ವಾಮಿಯಪ್ಪ. ಕಡಲೆಕಾಯಿ ಪರ್ಸೆಗೆ ಹೋಗ್ತಿರೋದು ಮಧ್ಯಾಹ್ನ ಮೇಲೆ. ಖುಷಿನೂ ಬರ್ತಿದ್ದಾಳೆ ನನ್ನ ಜೊತೆಲಿ, ನಿಹಾನು ಬರ್ತಿದ್ದಾಳೆ. Because ಅವರಿಗೆ ಸ್ಕೂಲು ಕಾಲೇಜ್ ಇರೋದ್ರಿಂದ ಅದನ್ನು ಮುಗಿಸ್ಕೊಂಡು ಥ್ರೂ ಮೆಟ್ರೋ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮೇ ಬಿ ನನ್ನ ತಮ್ಮ ವಿನಯ್ ಕೂಡ ಜಾಯಿನ್ ಆಗ್ತಾನೆ ನಮ್ಮ ಜೊತೆಲಿ. ಆ್ಯಂಡ್ ಈ ವ್ಲಾಗ್ ಹೇಗಿತ್ತು, ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ.
ಮೈಕ್ ಆನ್ ಆಗಿದೆ ಅಂತ ಅನ್ಕೊಂಡು ಸಡನ್ ಆಗಿ ಆಫ್ ಆಗ್ಬಿಟ್ಟಿದೆ, ನಾನು ನೋಡ್ಕೊಂಡೇ ಇರ್ಲಿಲ್ಲ. ಮಾಯಿಶ್ಚರೈಸರ್ ಸೆಟಾಫಿಲ್ ಇದು ಹಾಕೊಂತಾ ಇದ್ದೀನಿ. And sunscreen Dot and Key ಅವ್ರದ್ದು. ಐಬ್ರೋ ಮಾಡ್ಕೊಂಡೆ. ಮಿನಿಮಲ್ ಮೇಕಪ್ ಏನೂ ಇಲ್ಲ ಆಕ್ಚುಲಿ.
ಫಿಟ್ ಮೀ
ಐಬ್ರೋಸ್ ಫಿಲ್ ಮಾಡ್ಕೊಂಡು ಮಾಯಿಶ್ಚರೈಸರ್ ಸನ್ಸ್ಕ್ರೀನು ಹಾಕೊಂಡು ಇಲ್ಲಿ ನ್ಯೂಡ್ ಲಿಪ್ಸ್ಟಿಕ್ ಪೆನ್ಸಿಲ್ನ ತಗೊಂಡಿದ್ದೀನಿ. ನಂಗೆ ನ್ಯೂಡ್ ಲಿಪ್ಸ್ಟಿಕ್ಸ್ ಇಷ್ಟ ಆಗತ್ತೆ.
ಯೂಶಲಿ ಶೂಟಿಂಗ್ ಇಲ್ಲ ಅಂದ್ರೆ ನಾನು ಅದನ್ನೇ ಹಾಕ್ತೀನಿ. ಇದು ನಾರ್ಮಲ್ ಸ್ಟೋರಲ್ಲಿ ತಗೊಂಡಿದ್ ಲಿಪ್ಸ್ಟಿಕ್ಕು. ಸೇಮ್ ಶೇಡಲ್ಲಿ ಸ್ವಿಸ್ ಬ್ಯೂಟಿದು ಕೂಡ ಇದೆ. ಒಂದ್ ಸ್ವಲ್ಪ ಲೈಟ್ ಇದೆ ಸ್ಟೋರಲ್ಲಿ ತಗೊಂಡಿದ್ದು. ಸ್ವಿಸ್ ಬ್ಯೂಟಿ ಅವ್ರದ್ದು ಸ್ವಲ್ಪ ಡಾರ್ಕ್ ಇದೆ. ಮೊದಲು ಬೇರೆ ಶೇಡ್ ಬರ್ತಿತ್ತು, ಇನ್ನೂ ಲೈಟ್ ಆಗಿ ನ್ಯಾಚುರಲ್ ಆಗಿ ಕಾಣ್ತಿತ್ತು, ಅದು ಇವಾಗ ಸಿಗ್ತಿಲ್ಲ. ಇದು ಎರಡನ್ನೂ ಯೂಶಲಿ ಯೂಸ್ ಮಾಡ್ತಿರ್ತೀನಿ ನಾನು. ನೀವು ಸ್ವಿಸ್ ಬ್ಯೂಟಿದು ಲಿಪ್ಸ್ಟಿಕ್ ಲಿಂಕ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ. ಮಿಕ್ಸ್ ಮಾಡಿ ಹಾಕ್ಕೊಂತೀನಿ ಒಂದೊಂದ್ಸರ್ತಿ ಅಥವಾ ಹಾಗೇನು. ಈಗ ಅದಾದ್ಮೇಲೆ ಮಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಇದು ಶೂಟಿಂಗ್ ಅಲ್ಲೇನೆ ಯೂಸ್ ಮಾಡೋದು. ಎರಡು ಸೈಡ್ ಇದೆ, upper lashes and lower lashes ಎರಡಕ್ಕೂ ಸೆಪ್ರೇಟ್ ಆಗಿ ಅದ್ರಲ್ಲೇ ಕೊಟ್ಟಿದ್ದಾರೆ. ಲ್ಯಾಶಸ್ ಆದ್ಮೇಲೆ ಐಲೈನರ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಕಾಜಲ್ ಯೂಸ್ ಮಾಡೋದಿಲ್ಲ, ನನಗೆ ಐಸ್ ತುಂಬಾ ವಾಟರಿ ವಾಟರಿ ಆಗೋಗುತ್ತೆ ಕಾಜಲ್ ಹಾಕಿದ್ರೆ. ಸೊ ಶುಗರ್ ಅವ್ರದ್ದು ಐಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದ್ ಸ್ಟ್ರೋಕ್ ಹಾಕ್ತೀನಿ ಅಷ್ಟೇ ಅನ್ಸುತ್ತೆ. ಅಂಡ್ ಯಾವಾಗ್ಲೂ ನೀವು ಅಪ್ಲೈ ಮಾಡ್ಬೇಕಾದ್ರೆ ಮಧ್ಯದಿಂದನೇ ಅಪ್ಲೈ ಮಾಡ್ಬೇಕು, ಸೆಂಟರ್ ಇಂದ ಅಪ್ಲೈ ಮಾಡ್ಬೇಕು. ಇಲ್ಲ ಅಂದ್ರೆ ಒಂದ್ ಕಡೆ ದಪ್ಪ ಕಾಣುತ್ತೆ, ಒಂದ್ ಕಡೆ ಸಣ್ಣ ಕಾಣುತ್ತೆ. ಒಂದ್ ಸಣ್ಣ ಚೈನ್ ತಗೊಂಡಿದ್ದೀನಿ, ತುಂಬಾ ಟ್ರೆಂಡ್ ಅಲ್ಲಿ ಇತ್ತು ಇನ್ಸ್ಟಾದಲ್ಲಿ, ಸೊ ನೋಡ್ಬಿಟ್ಟು ತಗೊಂಡೆ. ಇದು ನಾನು ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. ಸ್ವೆಟ್ಗಾಗ್ಲಿ ಬಿಸಿನೀರಿಗಾಗ್ಲಿ ಏನು ಕಲರ್ ಚೇಂಜಸ್ ಆಗಿಲ್ಲ, ಟ್ರೈ ಮಾಡಿ. ಲಿಂಕ್ ಬೇಕಿದ್ರೆ ನಂಗೆ ಕಮೆಂಟ್ ಮಾಡಿ. ಆ್ಯಂಡ್ ಲಾಸ್ಟಲ್ಲಿ ಬಾಡಿ ಲೋಷನ್ ಹಾಕ್ತಾ ಇದ್ದೀನಿ, ಡಾಕ್ಟರ್ ಶೆಟ್ಸ್ ಅವ್ರದ್ದು. ತುಂಬಾ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಡಾಕ್ಟರ್ ಶೆಟ್ಸ್ ಅವರ ಪ್ರಾಡಕ್ಟ್ಸ್ ಚೆನ್ನಾಗಿರತ್ತೆ, ಸ್ಕಿನ್ ಕೇರ್ ಪ್ರಾಡಕ್ಟ್ಸು. ಇಷ್ಟೇ ಗೈಸ್ ನನ್ನ ಮೇಕಪ್ಪು. ಇವಾಗ ಒಂದ್ ಲಾಸ್ಟಲ್ಲಿ ಪುಫ್ ಪುಫ್ ಮಾಡ್ಕೊಂಡು, ಯಪ್ಪ ಈ ಬಾಟಲ್, ಈ ಪರ್ಫ್ಯೂಮ್ ಬಾಟಲ್ ನೋಡಿದ್ರೆ ನಮ್ ಶಯು ನೆನ್ಪಾಗ್ತಾನೆ ನನ್ಗೆ. ಎಷ್ಟ್ ಕಾಟ ಕೊಡ್ತಿದ್ದ ಅಷ್ಟೊತ್ತಿಗೆ. ಅವನು ರಾಯರ್ ಟೆಂಪಲ್ಗೆ ಹೋಗಿದ್ದಾನೆ, ಇಲ್ಲ ಅಂದ್ರೆ ಅವನನ್ನು ಎತ್ತಾಕೊಂಡ್ ಹೋಗ್ತಾ ಇದ್ವಿ ಕಡ್ಲೆಕಾಯಿ ಪರ್ಸೆಗೆ. ಪುಟ್ಟ ಚಿಟ್ಟೆ ಇಯರಿಂಗ್ಸ್ ಹಾಕೋತಾ ಇದೀನಿ.
ಪುಟ್ಟದು ಎರಡು ಚಿಟ್ಟೆ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಅಲ್ಲ. ಸೊ ಎಸ್, ಗುರುವಾರದ ಪೂಜೆ ಆಗಿದೆ, ಇವಾಗ ಹೊರಡೋದು.
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಿಬಿಟ್ಟೆ ಊಟ ಮಾಡೋದು ಯಾವಾಗ್ಲೂ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಸೊ ಪಪ್ಪಾಯ ಮತ್ತು ಅವಲಕ್ಕಿ ಮಾಡಿದ್ದೆ ದೇವ್ರಿಗೆ, ಅದನ್ನ ತಿಂತೀನಿ. ಬೆಳಗ್ಗೆ ಟಿಫಿನ್ ಮಾ ಟಿಫಿನ್ ಅಲ್ಲ, ಒಂದೇ ಸರ್ತಿ ಅಡುಗೆನ ಮಾಡಿಬಿಟ್ಟಿದ್ದೀನಿ ಬಸ್ಸಾರು, because ಇವತ್ತು ಪರ್ಸೆಗೆ ಹೋಗ್ಬೇಕಾಗತ್ತೆ ಅಂತ. ಹಾಗಾಗಿ ಹಾಗಾಗಿ ಪರ್ಸೆಗೆ ಹೋಗ್ಬೇಕಾಗತ್ತಲ್ಲ ಅಂದ್ಬಿಟ್ಟು ಮತ್ತೆ ಬಂದು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಒಂದೇ ಸರಿ ಅಡುಗೆ ಮಾಡಿಬಿಟ್ಟಿದ್ದೀನಿ. ಇವತ್ತು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಹೋಗ್ತಾ ಇರೋದು ಪರ್ಸಲ್ಲಿ. ಏನೇನು ತಗೋತೀನಿ ಬಿಡ್ತೀನಿ ಗೊತ್ತಿಲ್ಲ, ಎಂಜಾಯ್ ಅಂತೂ ಮಾಡಬೇಕು, ಖುಷಿ ಇರ್ತಾರೆ.
ಐಸ್ ಕ್ರೀಮ್ ಅನ್ನ ಕೊಡ್ಸು, ಜ್ಯೂಸ್ ಅನ್ನ ಕೊಡ್ಸು, ಬಾ. ಏನು ಕೊಡ್ಸಿಲ್ಲ.
ಇವತ್ತೆಲ್ಲ ಜಾತ್ರೆಲ್ಲ ತಿನ್ನೋದು.
ನೆನ್ನೆ ಇವ್ರು ಇವರಿಬ್ರು
ಈ ಕಡೆ ತಿರ್ಗು.
ಹೆಂಗ್
ಅಷ್ಟೊಂದು ಸಸ್ತಿಲ್ಲ.
Hi guys, we are in metro. ಇಲ್ಲ ನೋಡಿ ಇಲ್ಲಿ ನಿಹಾ.
ಏನ್ ಮಾಡ್ತಾ ಇರೋದು?
ಕಾಣ್ತಾ ಆಯ್ತಾ ಜನಗಳು? ಆ ನಿಹು ಇದು
ನಾವು ಅಂದ್ಬಿಟ್ಟು ಆಗ್ತಾನೆ ಇಲ್ಲ ಇವ್ರು.
ಆ ಬೇಗನೆ ಆಂಟಿ ಒಳೆ ಆಂಟಿ ಇನ್ನೊಂದ್ ಕೊಟ್ಬಿಡಿ. ಸಾರಿ ಅಣ್ಣ, ಅರವತ್ತಿದೆ, ಎಡ್ಗೈಲ್ ಕೊಟ್ಟೆ.
ಸಕ್ಕನ್ ಬೇಕು.
ನೀನ್ ಹಾಕೋಗ್, ನೀನ್ ಹಾಕೋಗ್.
ನೂರು ರೂಪಾಯಿ ಬರ್ಬೇಕು, ಹಾಕಿ ಹೇಳ್ತೀನಿ. ಹಾಕು. ಅಯ್ಯೋ.
ಖುಷಿ ಮಸಾಲೆ ನಂದು. ಏ ಬಿಸಿ.
ಪರ್ಸನಲ್ ಓಡಾಡಿ ಸಾಕಾಗಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ ಬಂದ್ಬಿಟ್ಟೆ ಮೆಟ್ರೋನಲ್ಲಿ ನಾನು. ಇದಿಷ್ಟು ಪರ್ಸನಲ್ ತಗೊಂಡಿದ್ದು ಗೈಸ್. ನಿಮ್ಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನ್ ನಿಮ್ಗೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ.